ನಮಸ್ತೆ. ಶಿವರಾಮ ಕಾರಂತ ವೇದಿಕೆಯವರು ಕಾರಂತರ ಕಾದಂಬರಿಗಳ ಪರಿಚಯ ಮಾಲಿಕೆಯನ್ನು ಪ್ರಸ್ತುತಪಡಿಸ್ತಿರೋದು ತುಂಬ ಸಂತೋಷದ ವಿಚಾರ. ಇದರಿಂದಾಗಿ ಯುವಕರಿಗೆ, ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಅಂತರ್ಜಾಲದ ಮೂಲಕ ಕಾರಂತರ ಕಾದಂಬರಿಗಳ ಪರಿಚಯ ಲಭ್ಯವಾಗುತ್ತೆ. ನಾನಿವತ್ತು ಶಿವರಾಮ್ ಕಾರಂತರ ಕುಡಿಯರ ಕೂಸು ಅನ್ನೋ ಕಾದಂಬರಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದು ಮೊಟ್ಟ ಮೊದಲು ಪ್ರಕಟ ಆಗಿದ್ದು 1951ರಲ್ಲಿ. ಅನೇಕ ಮರುಮುದ್ರಣಗಳನ್ನು ಕಂಡು 2024 ಜನವರಿಯಲ್ಲಿ 9ನೇ ಮುದ್ರಣವನ್ನು ಕಂಡಂತಹ ಪುಸ್ತಕ ಇದು. ಶಿವರಾಮ್ ಕಾರಂತರು ಬೆಟ್ಟದ ಜೀವ ಬರೆಯುವಾಗಲೇ ಮಲೆಕುಡಿಯರ ಬದುಕನ್ನು ನೋಡಿ ಆ ಬಗ್ಗೆ ಒಂದು ಕಾದಂಬರಿ ಬರಿಬೇಕು ಅಂತ ಅಂದ್ಕೊಂಡಿದ್ರಂತೆ. ಅನೇಕ ವರ್ಷಗಳ ನಂತರ ಅವರ ಕನಸು ನನಸಾಯಿತು. ಕುಕ್ಕೆ ಸುಬ್ರಹ್ಮಣ್ಯ ಅಂತ ಹೇಳ್ತಾರಲ್ವ, ಆ ಜಾಗದ ಸುತ್ತಮುತ್ತ ಇರುವ ಬೆಟ್ಟಗಳಲ್ಲಿ ಮಲೆಕುಡಿಯರು ಅಂತ ಒಂದು ಆದಿವಾಸಿ ಸಮುದಾಯ ಇರುತ್ತೆ. ಅವರು ಮೂಲತಃ ಕುಮರಿ ಬೇಸಾಯ ಅನ್ನೋ ಒಂದು ಕೃಷಿಯನ್ನು ಕಲ್ತಿದ್ದಾರೆ ಮತ್ತು ಕಾಡಲ್ಲಿ ತಾನಾಗಿ ಬೆಳೆಯುವ ಏಲಕ್ಕಿ ಬೆಳೆಯನ್ನು ಅವರು ಗಮನಿಸ್ಕೊಳ್ಳೋದು, ಅದನ್ನು ಆಯ್ದು ಮಾರುಕಟ್ಟೆಗೆ ಕೊಡುವಂಥದ್ದು, ಈ ಥರದ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ತುಂಬ ಸರಳ ಜೀವಿಗಳು. ಅವರು ಹೊರ ಪ್ರಪಂಚದಿಂದ ಬಯಸೋದು ಎರಡೇ ವಸ್ತುಗಳನ್ನು, ಉಪ್ಪು ಮತ್ತು ಬಟ್ಟೆ. ಶ್ರೀಮಂತರಾದಂತಹ ಬ್ರಾಹ್ಮಣರು, ಗೌಡ್ರು, ಜೈನರು ಮುಂತಾದವರು ಆ ಮಲೆಗಳ ಅಂದರೆ ಬೆಟ್ಟಗಳ ಒಡೆಯರು ಅಂತ ತಮ್ಮನ್ನು ತಾವು ಕರ್ಕೊಂಡು ಅದರಲ್ಲಿ ಏಲಕ್ಕಿ ಸಾಗುವಳಿ ಮಾಡಿಸ್ಕೊಂಡು ಅದಕ್ಕೆ ಕೂಲಿಕಾರರಾಗಿ ಈ ಮಲೆಕುಡಿಯರನ್ನು ಬಳಸ್ಕೊಳ್ಳುವಂಥದ್ದು. ಮುಗ್ಧರಾದ ಅವರು ದಣಿಯರು ಅಂತ ಕರೆದು ಅವರು ಹೇಳಿದ್ದನ್ನು ಚಾಚೂ ತಪ್ಪದೆ ಮಾಡ್ತಾ ಇರುವಂತಹ ಜನರು. ಹೊಟ್ಟೆಪಾಡಿಗೋಸ್ಕರ ಕುಮರಿ ಬೇಸಾಯ ಅಂತ ಮಾಡ್ತಾರೆ. ಕುಮರಿ ಬೇಸಾಯ ಅಂತಂದರೆ ಕಾಡಿಗೆ ಒಂದಿಷ್ಟು ಬೆಂಕಿ ಹಾಕಿ ಸುಟ್ಟು ಕೋಲುಗಳಿಂದ, ಅಂದರೆ ಮೊನಚಾದ ಕೋಲುಗಳಿಂದಲೇ ಕೃಷಿ ಮಾಡುವ ಪದ್ಧತಿ. ಅವರಿಗೆ ನೇಗಿಲು ನೊಗ ಹಿಡಿದು ಗೊತ್ತಿಲ್ಲ. ಇಷ್ಟು ಸರಳರಾದ ಮಲೆಕುಡಿಯರ ಬಗ್ಗೆ, ಅವರ ನಂಬಿಕೆಗಳು, ಅವರ ಜೀವನದ ರೀತಿಯ ಬಗ್ಗೆ ಜನರಿಗೆ ತಿಳಿಸ್ಕೊಡ್ಬೇಕು ಅಂತ ಕಾರಂತರಿಗೆ ಅನಿಸಿರಬೇಕು. ಅದಕ್ಕೆ ಅವರು ಕುಡಿಯರ ಕೂಸು ಅನ್ನೋ ಕಾದಂಬರಿಯನ್ನು ಬರೆದರು. ಈ ಕಾದಂಬರಿ ಪ್ರಾರಂಭ ಆಗೋದು ಕೆಂಚ ಅನ್ನೋ ಪಾತ್ರದಿಂದ. ಅವನು ಮಲೆಕುಡಿಯರಲ್ಲಿ ಕಿರಿಮಲೆಯ ಸಮುದಾಯದ ಗುರಿಕಾರ. ಗುರಿಕಾರ ಅಂದರೆ ನಾಯಕ ಅಂತ ಹೇಳಬಹುದು. ಯಾವಾಗ ಅವರ ಕಲ್ಕುಡ ದೈವಕ್ಕೆ ಕೋಲ ಮಾಡಿಸ್ಬೇಕು, ಯಾವಾಗ ಮಲೆರಾಯನಿಗೆ ಪೂಜೆ ಮಾಡಿಸ್ಬೇಕು, ಆಮೇಲೆ ಒಂದು ಮಗು ಹುಟ್ಟಿದ್ರೆ, ಒಂದು ಮದುವೆ ಆದರೆ, ಒಂದು ಶವ ಸಂಸ್ಕಾರ ಆದರೆ ಇದಕ್ಕೆಲ್ಲ ಏನು ಆಚರಣೆಗಳನ್ನು ಮಾಡಬೇಕು, ಇದನ್ನೆಲ್ಲ ನಿರ್ಧಾರ ಮಾಡುವವನು ಗುರಿಕಾರ.
ಆ ಗುರಿಕಾರನಿಗೆ ಏನಾಗಿರುತ್ತೆ ಅಂತಂದರೆ, ಜೀವನದಲ್ಲಿ ಒಂದು ದುರಂತ ಘಟಿಸಿರುತ್ತೆ. ಅವನ ಪ್ರೀತಿಯ ಏಕೈಕ ಮಗ ತಿಪ್ಪ ಅಂತ ಅವನು ಬೈನಿ ಮರದ ಹೆಂಡವನ್ನು ಇಳಿಸ್ಲಿಕ್ಕೆ ಹೋಗಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಬಿದ್ದು ಸತ್ತೋಗ್ಬಿಟ್ಟಿರ್ತಾನೆ. ಅವನ ಮಗು ಕರಿಯ, ಅಂದರೆ ತಿಪ್ಪನ ಮಗು ಕರಿಯ, ಅದು ಕೆಂಚನಿಗೆ ಮೊಮ್ಮಗು ಆಗಬೇಕು, ಅದು ಅನಾಥವಾಗ್ಬಿಟ್ಟಿರುತ್ತೆ. ಕಾರಣಾಂತರದಿಂದ ಸೊಸೆ ಕೂಡ ತೀರ್ಕೊಂಡ್ಬಿಟ್ಟಿರ್ತಾಳೆ. ಸೊಸೆ ಬಗ್ಗೆ ಮುಂದೆ ಕೂಡ ವಿವರಗಳು ಬರ್ತವೆ. ಒಟ್ಟಲ್ಲಿ ಕಾದಂಬರಿ ಪ್ರಾರಂಭ ಆದಾಗ ತನ್ನ ಅನಾಥ ಕೂಸನ್ನು ತೊಡೆ ಮೇಲಿಟ್ಕೊಂಡು, ಅಯ್ಯೋ ಮುಂದೆ ಈ ಕೂಸಿನ ಗತಿಯೇನಪ್ಪ, ನಾನು ಈ ಮುದುಕಾಗೋಗಿದ್ದೀನಿ, ಇವನನ್ನು ಹೆಂಗೆ ಬೆಳೆಸೋದು ನಾನು, ಬಹುಶಃ ನಮ್ಮ ದೈವವಾದ ಕಲ್ಕುಡನಿಗೆ ನಮ್ಮ ಮೇಲೆ ಕೋಪ ಬಂದಿದೆ, ಅದಕ್ಕೆ ಅವನು ನನ್ನ ಮಗನನ್ನು ಬಲಿ ತಕೊಂಡ ಅಂತ ಅವನಿಗೆ ಬಲವಾದ ನಂಬಿಕೆ. ಇಲ್ಲಿ ಕಿರಿಮಲೆ ಮತ್ತು ಹಿರಿಮಲೆ ಅಂತ ಇರುತ್ತೆ. ಬೆಟ್ಟದ ಬೇರೆ ಬೇರೆ ಭಾಗಗಳವು. ಕಿರಿಮಲೆಯಲ್ಲಿ ಕೆಂಚ ಮತ್ತು ಅವನ ಸಮುದಾಯದವರಿದ್ದರೆ, ಹಿರಿಮಲೆಯಲ್ಲಿ ಇನ್ನಷ್ಟು ಮಲೆಕುಡಿಯರು ಇರ್ತಾರೆ. ಅವರಿಗೆ ಭಿನ್ನಾಭಿಪ್ರಾಯಗಳುಂಟಾಗಿ ಅವರ ದೈವ ಕಲ್ಕುಡ ಅದಿರುತ್ತಲ್ಲ, ಅದಕ್ಕೆ ಇವರು ಸರಿಯಾಗಿ ಪೂಜೆ ಮಾಡಿರಲ್ಲ. ಅದಕ್ಕೆ ಈ ರೀತಿ ಕೋಪ ಮಾಡಿಕೊಂಡು ನನ್ನ ಮಗನನ್ನು, ನಾನು ಗುರಿಕಾರನಾದದ್ರಿಂದ ನನ್ನ ಮಗನನ್ನು ಬಲಿ ತಕೊಂಡ ಅಂತ ಕೆಂಚನಿಗೆ ಒಂದು ಭಯ. ಅದಕ್ಕೋಸ್ಕರ ಅವನು ಹೇಗಾದರೂ ಮಾಡಿ ಈ ಸಂಕ್ರಾಂತಿಗಾದ್ರೂ ಕೋಲ ಮಾಡಿಸ್ಬೇಕು ಅಂತ ಭಾಳ ಒಂದು ರೀತಿ ಆತಂಕ ಮತ್ತು ಕಾತರದಿಂದ ಕಾಯ್ತಿರ್ತಾನೆ. ಕಾದಂಬರಿ ಶುರುವಾಗೋದು ಹೀಗೆ. ಆಮೇಲೆ ಈ ಕುಡಿಯರ ಕೂಸು ಕಾದಂಬರಿ 20 ಅಧ್ಯಾಯಗಳಲ್ಲಿ ಅರಳಿದೆ. ಅದರ ಸ್ವರೂಪ ಹೇಗಿದೆ ಅಂದರೆ, ಒಂದು ಹಂತದಲ್ಲಿ ಕೆಲವರು ಮುಖ್ಯ ಪಾತ್ರಗಳಾಗಿ ನಮಗೆ ಕಂಡ್ರೆ, ಆಮೇಲೆ ಇನ್ನಷ್ಟು ಬೇರೆ ಮುಖ್ಯ ಪಾತ್ರಗಳು ಬರ್ತವೆ. ಒಂದು 4-5 ಬೇರೆ ಬೇರೆ ಮಜಲುಗಳಲ್ಲಿ ಕಾದಂಬರಿ ತೆರ್ಕೊಳ್ತಾ ಹೋಗುತ್ತೆ. ಮೊಟ್ಟ ಮೊದಲು ಈಗಾಗಲೇ ನಾನು ಹೇಳಿದ ಹಾಗೆ ಅದು ಶುರುವಾಗೋದು ಕೆಂಚನಿಂದ. ಕೆಂಚ ಮತ್ತು ಕರಿಯ. ಕೆಂಚನಿಗೆ ಒಂದೇ ಗುರಿ, ತನ್ನ ಮೊಮ್ಮಗು ಕರಿಯನನ್ನು ಚೆನ್ನಾಗಿ ಬೆಳೆಸಬೇಕು, ಅವನ ಆಯುಷ್ಯಕ್ಕೆ ಏನೂ ತೊಂದರೆ ಆಗ್ದಂಗೆ ನೋಡ್ಕೋಬೇಕು, ಮುಂದೆ ಅವನು ಗುರಿಕಾರನಾಗಲಿಕ್ಕೆ ಅವನನ್ನು ಒಬ್ಬ ಯೋಗ್ಯ ವ್ಯಕ್ತಿಯಾಗಿ ಬೆಳೆಸಬೇಕು ಅನ್ನೋದು ಅವನ ಏಕೈಕ ಕನಸು ಅಂತ ಹೇಳ್ಬಹುದು. ಇವನಿಗೆ ಒಬ್ಬ ಪರಿಚಿತ ಇರ್ತಾನೆ, ಅವನ ಹೆಸರು ತುಕ್ರ ಅಂತ. ತುಕ್ರನನ್ನು ಕರಡಿ ಕೊಂದ ವೀರ ಅಂತ ಜನ ಮೆಚ್ಕೋತಿರ್ತಾರೆ. ಆ ತುಕ್ರ ಮೇಲ್ನೋಟಕ್ಕೆ ಬಹಳ ವೀರನಂತೆ ಕಂಡರೂ ಕೂಡ ಅವನು ಸ್ವಲ್ಪ ಹೆಣ್ಣಿನ ಖಯಾಲಿ ಇರೋ ಮನುಷ್ಯ. ಅವನಿಗೆ ಚಿನ್ನಿ ಅಂತ ಮನೆಯಲ್ಲಿ ಹೆಂಡತಿ ಇದ್ದು ಮಕ್ಕಳಿದ್ರೂ ಕೂಡ ಕೆಂಪಿ ಎನ್ನುವ ಒಬ್ಬ ಹಿರಿಮಲೆಯ ಸುಂದರಿಯನ್ನು ಬಯಸಿ ಮದುವೆ ಮಾಡ್ಕೊಂಡಿರ್ತಾನೆ. ಒಂದೇ ಮನೆಯಲ್ಲಿ ಇಬ್ಬರು ಹೆಂಡ್ತಿರು. ಇದು ಅನೇಕ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇರುತ್ತೆ. ಇಂತಹ ತುಕ್ರ ಈ ಕೆಂಚ ಇರ್ತಾನಲ್ಲ, ಅವನ ಸೊಸೆ ಹೆಸರು ಚಿಕ್ಕಿ ಅಂತ. ಬೈನಿ ಮರದಿಂದ ಬಿದ್ದು ಸತ್ತ ಅಂತ ಹೇಳಿದ್ನಲ್ಲ ತಿಪ್ಪ ಅಂತ, ಅವನ ಹೆಂಡತಿ ಚಿಕ್ಕಿ.
ಆ ಚಿಕ್ಕಿಯ ಜೊತೆ, ಆ ವಿಧವೆಯ ಜೊತೆ ಈ ತುಕ್ರ ಸಂಬಂಧ ಇಟ್ಕೊಂಡಿರ್ತಾನೆ. ಪಾಪ ಅವಳು ಬಸರಿ ಆಗಿಬಿಟ್ಟಿರ್ತಾಳೆ. ಅವಳಿಗೆ ತುಂಬ ಭಯ. ಒಂದು ಕಡೆ ತನ್ನ ಮಾವನೇ ಗುರಿಕಾರ, ಮತ್ತು ಕಲ್ಕುಡ ದೈವದ ಬಗ್ಗೆ ಭಯ, ತಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ತನ್ನ ಬಸರಿನ ಬಗ್ಗೆ ಊರಿಗೆಲ್ಲ ಗೊತ್ತಾದರೆ ಗತಿ ಏನು, ಕುಲದೈವರಿಗೆ ಇದು ಅಪಚಾರ ಮಾಡಿದಂತೆ ಅಂತ ಅವಳಿಗೆ ತುಂಬ ಯೋಚನೆ ಆಗಿ ಅವಳು ಒಂದು ದಿನ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ. ಇದು ನೇರವಾಗಿ ಗೊತ್ತಾಗಲ್ಲ, ಕೆಂಚನಿಗೆ ಗೊತ್ತಾಗಲ್ಲ, ಆದರೆ ಬೇರೆಯವರಿಗೆ ಒಂಚೂರು ಅನುಮಾನಗಳಿರುತ್ತೆ. ತುಕ್ರ ಇಂತಹ ಒಬ್ಬ ವ್ಯಕ್ತಿ. ಆದರೆ ಅವನ ಸತ್ಯ ತುಂಬ ಜನಕ್ಕೆ ಗೊತ್ತಿರಲ್ಲ. ಅವನ ಶೌರ್ಯ ಮತ್ತು ಒಂದು ರೀತಿನಲ್ಲಿ ಯಜಮಾನಿಕೆ ಸ್ವಭಾವ, ಇದರಿಂದ ಅವನು ಅವರ ಸಮುದಾಯದಲ್ಲಿ ಮಲೆಕುಡಿಯರಲ್ಲಿ, ಕಿರಿಮಲೆಯ ಮಲೆಕುಡಿಯರಲ್ಲಿ ಸ್ವಲ್ಪ ಮುಖ್ಯ ವ್ಯಕ್ತಿ ಅಂತ ಅನ್ನಿಸ್ಕೊಂಡಿರ್ತಾನೆ. ಆ ತುಕ್ರ ಏನು ಮಾಡ್ತಿರ್ತಾನೆ ಅಂದರೆ, ಒಬ್ಬರು ತಿರುಮಲ ಭಟ್ರು ಅಂತ ಇರ್ತಾರೆ. ತಿರುಮಲ ಭಟ್ರು ಅಂತಂದರೆ ಈ ಕಿರಿಮಲೆಯ ಏಲಕ್ಕಿ ಬೇಸಾಯಕ್ಕೆ ಒಂದು ಯಜಮಾನರು ಥರ. ಅವ್ರ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡ್ಬಿಟ್ಟು ಬಣ್ಣ ಬಣ್ಣದ ಮಾತಾಡಿಕೊಂಡು ತುಕ್ರ ತಾನೇ ಮುಂದೆ ಗುರಿಕಾರ ಆಗಬೇಕು ಗುರಿಕಾರ ಆಗಬೇಕು ಅಂತ ಹೇಳಿ ಒಂದು ಆಸೆಯನ್ನು ಇಟ್ಕೊಂಡಿರ್ತಾನೆ. ಆದರೆ ನಿಧಾನವಾಗಿ ಅವನ ಸ್ವಭಾವ ಜನಕ್ಕೆ ಗೊತ್ತಾಗಿ ಅವನು ಗುರಿಕಾರನಾಗಬಾರ್ದು ಅಂತ ತಡೆದು ಚನಿಯ ಅಂತ ಒಬ್ಬ ಇರ್ತಾನೆ, ಅವನನ್ನು ಗುರಿಕಾರನನ್ನಾಗಿ ಸಾಂಕೇತಿಕವಾಗಿ ನೇಮಿಸ್ತಾರೆ. ಮತ್ತು ಕೆಂಚನ ಮೊಮ್ಮಗ ಕರಿಯ ಇರ್ತಾನಲ್ಲ, ಅವನು ಪುಟ್ಟ ಹುಡುಗ, ಸದ್ಯಕ್ಕೆ ಅವನನ್ನೇ ಗುರಿಕಾರ ಅಂತ ಇಟ್ಕೊಂಡು ಚನಿಯನನ್ನು ಅವನು ಕರಿಯ ಪುಟ್ಟ ಮಗು ಆದದ್ರಿಂದ ಅವನು ಆಳಲಿ ಅನ್ನೋ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಹೀಗೆ ನಮಗೆ ಮೊದಲು ಕೆಂಚ ಮುಖ್ಯ ಪಾತ್ರವಾಗಿ ಅಲ್ಲಿ ಬಂದಿರ್ತಾನೆ, ನಂತರ ತುಕ್ರ ನಮಗೆ ಕಾಣಿಸ್ತಾನೆ. ತುಕ್ರನ ಎರಡನೇ ಹೆಂಡತಿ ಕೆಂಪಿ ಅಂತ. ಕೆಂಪಿಗೆ ಯಾವಾಗ ಚಿಕ್ಕಿ ವಿಷಯ ಗೊತ್ತಾಗುತ್ತೋ, ಅಂದರೆ ಅವಳ ಆತ್ಮಹತ್ಯೆಯ ವಿಷಯ ಗೊತ್ತಾಗುತ್ತೋ, ಅವಳಿಗೆ ತುಂಬ ಸಿಟ್ಟು ಬರುತ್ತೆ ಗಂಡನ ಮೇಲೆ. ಇದೇನಿದು, ಮನೆಯಲ್ಲಿ ಇಬ್ಬರು ಹೆಂಗಸರಿದ್ರೂ ಕೂಡ ಇವನು ಇನ್ನೊಬ್ಳ ಹತ್ರ ಹೋಗಿದ್ದಾನಲ್ಲ ಅಂತ ಸಿಟ್ಟು ಮಾಡಿಕೊಂಡು ಅವಳು ಜಗಳ ಮಾಡಿಬಿಟ್ಟು ತನ್ನ ಊರಿಗೆ, ಅಂದರೆ ಹಿರಿಮಲೆಗೆ ಹೊರಟೋಗ್ತಾಳೆ. ಇದು ಅನೇಕ ದ್ವೇಷ, ಮನಸ್ತಾಪ, ಕಿರಿಕಿರಿ ಏನೆಲ್ಲ ವಿಚಾರಗಳಿಗೆ ಈ ವಿಷಯ ಕಾರಣ ಆಗುತ್ತೆ. ಹೀಗೆ ಕೆಂಪಿ ಹೊಟ್ಟೋದ್ಮೇಲೆ ಈ ತುಕ್ರನಿಗೆ ಸ್ವಲ್ಪ ಕೆಟ್ಟ ಹೆಸರು ಬರುತ್ತೆ. ಈಗ ಏನಾಗುತ್ತೆ ಅಂತಂದರೆ ಕಾದಂಬರಿಗೆ ಇನ್ನೊಂದು ತಿರುವು ಬರುತ್ತೆ. ಒಬ್ಬ ಬೂದ ಅಂತ ಇರ್ತಾನೆ. ಈ ಕೆಂಪಿ ತುಂಬ ಸುಂದರಿ ಅಂತ ಶಿವರಾಮ್ ಕಾರಂತರು ವರ್ಣಿಸ್ತಾರೆ. ಇಡೀ ಮಲೆಕುಡಿಯರಲ್ಲೇ ಬಹಳ ಸುಂದರಿಯಾದವಳು ಕೆಂಪಿ. ಹೆಸರಿಗೆ ತಕ್ಕಂಗೆ ಕೆಂಪು ಬಣ್ಣದಲ್ಲಿರ್ತಾಳೆ, ಮತ್ತು ಕಾಡಲ್ಲಿ ಸಿಗೋ ಹೂಗಳನ್ನೆಲ್ಲ ಮುಡ್ಕೊಂಡು ಬಹಳ ಸಿಂಗಾರವಾಗಿ ವಯ್ಯಾರವಾಗಿರ್ತಾಳೆ. ಎಲ್ಲ ಗಂಡಸರು ಅವಳನ್ನ ಇಷ್ಟಪಡ್ತಿರ್ತಾರೆ. ಆ ಥರದ ಒಂದು ಪಾತ್ರ ಅಂತ ಅವಳನ್ನು ವರ್ಣಿಸ್ತಾರೆ. ಬೂದ ಮತ್ತು ತಿಮ್ಮ ಅಂತ ಇರ್ತಾರೆ ಆ ಮಲೆಕುಡಿಯರಲ್ಲಿ. ಅವರು ಕೂಡ ಅವಳನ್ನು ಬಯಸ್ತಿರ್ತಾರೆ. ತಿಮ್ಮನಿಗೆ ಅವನೇನೋ ಕಾರಣದಿಂದ ಸೀಳು ತುಟಿ ಉಂಟಾಗ್ಬಿಟ್ಟಿರುತ್ತೆ, ಮೀಸೆ ಕೂಡ ಒಂದು ರೀತಿ ಓರೆ ಕೋರೆ ಇರುತ್ತೆ, ಯಾರೂ ಅವನನ್ನು ಇಷ್ಟಪಡ್ತಾ ಇರಲ್ಲ. ಬೂದ ಮತ್ತು ತಿಮ್ಮ ಇಬ್ಬರೂ ಕೆಂಪಿ ಮೇಲೆ ಕಣ್ಣು ಹಾಕಿದ್ರು ಕೂಡ ಆ ಬೂದನಿಗೆ ಅವಳು ಕೆಂಪಿ ಹೆಂಡತಿಯಾಗಿ ಸಿಗ್ತಾಳೆ ಹೊರತು ತಿಮ್ಮನಿಗೆ ಸಿಕ್ಕೋದಿಲ್ಲ. ಬೂದ ಏನೇನೋ ಮಾಡಿ ಹಿರಿಯರ ಹತ್ರ ಎಲ್ಲ ಮಾತಾಡಿ, ಅಲ್ಲಿ ಹಿರಿಮಲೆಗೆ ಹೋಗಿ ಕೆಂಪಿಯ ಅಪ್ಪ ತೌಡ ಅಂತಿರ್ತಾನೆ, ಅವನ ಹತ್ರ ಎಲ್ಲ ಮಾತಾಡಿ ಅಂತೂ ಇಂತೂ ಕೆಂಪಿಯನ್ನು ಮದುವೆ ಮಾಡಿಕೊಂಡು ಮತ್ತೆ ಅವಳನ್ನು ಕಿರಿಮಲೆಗೆ ಕರ್ಕೊಂಡು ಬರೋದ್ರಲ್ಲಿ ಯಶಸ್ವಿ ಆಗ್ತಾನೆ. ಇದು ಒಂದು ಹಂತ ಆಗುತ್ತೆ. ಜೊತೆಗೆ ಬೂದ, ನಾವು ಕರಿಯ ಅಂತ ಏನು ಪ್ರಾರಂಭದಲ್ಲಿ ನೋಡಿದ್ವಿ, ಕೆಂಚನ ಮೊಮ್ಮಗ, ಅವನಿಗೆ ಬಹಳ ಪ್ರೀತಿಯ ವ್ಯಕ್ತಿಯಾಗಿರ್ತಾನೆ ಮತ್ತು ಕರಿಯನ ಬೆಳವಣಿಗೆಯ ಜವಾಬ್ದಾರಿಯನ್ನು ಬೂದ ತಗೋತಾನೆ. ಕರಿಯನಿಗೆ ಒಬ್ಬ ತಂಗಿ ಮಗ ಇರ್ತಾನೆ, ಕಾಳ ಅಂತ ಹೇಳಿ. ಕರಿಯ ಮತ್ತು ಕಾಳ ಇಬ್ಬರೂ ಅವರು ಚೆನ್ನಾಗಿ ಕಾಡೆಲ್ಲ ಓಡಾಡಿಕೊಂಡು ಬೆಳ್ಕೊಂಡು ಇರ್ತಾರೆ. ಈಗ ಏನಾಗುತ್ತೆ, ನಮ್ಮ ಈ ಕಾದಂಬರಿಗೆ ಇನ್ನೊಂದು ತಿರುವು ಬರುತ್ತೆ. ಅದೇನಪ್ಪ ಅಂದರೆ, ಆಗಷ್ಟೇ ಪೋರ್ಚುಗೀಸರ ಆಗಮನ ಭಾರತಕ್ಕೆ ಆಗ್ತಿರುತ್ತೆ. ವಸಾಹತುಶಾಹಿ ಕಾಲದ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅವರು ಕ್ರೈಸ್ತ ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ ಇಷ್ಟಪಡುವಂಥವ್ರು. ಆ ಪೋರ್ಚುಗೀಸರ ಒಬ್ಬ ವ್ಯಕ್ತಿ, ಅವನ ಹೆಸರು ವಲ್ಲಿ ಬ್ರೆಗ್ಯಾನ್ಸಾ ಅಂತ. ಆ ವಲ್ಲಿ ಬ್ರೆಗ್ಯಾನ್ಸಾ ಅನ್ನೋನು ಈ ಮಲೆಗೆ ಬರುವಂತಹ ಸಂದರ್ಭ ಬರುತ್ತೆ. ಅವನೇನು ಮಾಡ್ತಾನೆ ಅಂತಂದರೆ, ಚೋಮ ಅಂತ ಒಬ್ಬ ವ್ಯಕ್ತಿ ಇರ್ತಾನೆ. ಆ ಚೋಮ ಅನ್ನೋ ವ್ಯಕ್ತಿಯನ್ನು ಈ ವಲ್ಲಿ ಬ್ರೆಗ್ಯಾನ್ಸಾ ತನ್ನ ಸೇವಕನನ್ನಾಗಿ ಮಾಡ್ಕೋತಾನೆ. ಚೋಮನಿಗೆ ಕುಕ್ಕ ಮತ್ತು ಗಿಡ್ಡಿ ಅಂತ ಮಕ್ಕಳಿರ್ತಾರೆ. ಆ ಗಿಡ್ಡಿ ಅಂತೂ ಅವಳು ಕೆಂಪಿಗಿಂತ ಚೆಲುವೆ, ಅಷ್ಟು ಚೆಲುವೆ ಅವಳು. ಆ ಗಿಡ್ಡಿಯ ಮೇಲೆ 18 ವರ್ಷದ ಯುವತಿ ಈ ವಲ್ಲಿ ಬ್ರಗಾನ್ಸನ್ಗೆ ತುಂಬ ಇಷ್ಟವಾಗ್ಬಿಡುತ್ತೆ. ಅವಳನ್ನು ಮದುವೆ ಮಾಡ್ಕೋಬೇಕು ಅಂತೆಲ್ಲ ಅಂದ್ಕೊಂಡು ಕಾರ್ಕಳಕ್ಕೆ ಕುಕ್ಕ ಮತ್ತು ಗಿಡ್ಡಿ ಅವರಿಬ್ಬರೂ ತನ್ನ ಮನೆ ಕೆಲಸಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವರಿಗೆ ಪೌಲಿನ್ ಮತ್ತು ಪಲ್ಲು ಅಂತೆಲ್ಲ ಹೆಸರಿಟ್ಟು, ಪೋರ್ಚುಗೀಸ್ ಹೆಸರುಗಳನ್ನು ಇಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡಿಸ್ಬಿಡ್ತಾನೆ. ಇದು ಚೋಮನಿಗೆ ಗೊತ್ತಾದಾಗ ಅವನಿಗಂತೂ ದಿಕ್ಕೇ ತೋಚಲ್ಲ, ಜಂಗಾಬಲ್ವೇ ಹುಡುಗೋದಂಗಾಗುತ್ತೆ. ಯಾಕಂದರೆ ಮಲೆಕುಡಿಯರಲ್ಲಿ ಕುಲ ಬಿಟ್ಟು ಹೋಗೋದಿದೆಯಲ್ಲ, ಅದು ಅವರ ಅತಿ ದೊಡ್ಡ ಅಪರಾಧ ಅಂತ. ಯಾರು ಕುಲವನ್ನು ಬಿಟ್ಟು ಹೋಗ್ತಾರೋ ಅವರಿಗೆ ಬಹಿಷ್ಕಾರ ಹಾಕಲಾಗುತ್ತೆ. ಹಾಗಾಗಿ ಎಲ್ಲಿ ತನ್ನ ಮಕ್ಕಳು ಗಿಡ್ಡಿ ಮತ್ತು ಕುಕ್ಕ ಅವರನ್ನು ಕುಲದಿಂದ ಹೊರಗಾಕ್ಬಿಡ್ತಾರೋ ಅಂತ ಹೆದರ್ಕೊಂಡು ಅವನೇನು ಮಾಡ್ತಾನೆ ಅಂತಂದರೆ, ಕಷ್ಟಪಟ್ಕೊಂಡು ಕಾರ್ಕಳದಿಂದ ಹೇಗೋ, ಆಗಿನ ಕಾಲದಲ್ಲಿ ಏನೂ ವಾಹನ ವ್ಯವಸ್ಥೆ ಕೂಡ ಇರ್ತಿರ್ಲಿಲ್ಲ, ಬೆಟ್ಟ ಇಳಿದು ಬೆಟ್ಟ ಹತ್ತಿ ಬಿಸಿಲು ಮಳೆ ಚಳಿ ಅನ್ನೋದೇ ನಡ್ಕೊಂಡೇ ಹೋಗಬೇಕು, ನಡ್ಕೊಂಡೇ ಬರಬೇಕು. ಅಂಥ ಸಂದರ್ಭದಲ್ಲಿ ಕುಕ್ಕ ಮತ್ತು ವಲ್ಲಿ ಇವಳು ಗಿಡ್ಡಿಯನ್ನು ವಲ್ಲಿ ಬ್ರಿಗಾನ್ಸನ ಮನೆಯಿಂದ ಚೋಮ ಕರ್ಕೊಂಡು ಬಂದುಬಿಡ್ತಾನೆ. ಕರ್ಕೊಂಡು ಬರ್ತಾನೇನೋ ಸರಿ, ಆದರೆ ಅವರು ಬಂದಾಗ ಆ ಪೋರ್ಚುಗೀಸ್ ಥರ ವೇಷವನ್ನು ಹಾಕಿರ್ತಾರೆ. ಇವರ ಮಲೆಕುಡಿಯರ ಸಾಂಪ್ರದಾಯಿಕ ಉಡುಪು ತೆಗೆಸ್ಬಿಟ್ಟು ಅವ್ರ ಥರ ಬಟ್ಟೆ ಹಾಕ್ಕೊಂಡ್ಬಿಟ್ಟಿರ್ತಾರೆ. ಇದೇನು ವಿಚಿತ್ರ ವೇಷ ಅಂತ ಹೇಳಿ, ಇದರಿಂದ ನಮ್ಮ ಕಲ್ಕುಡ ದೈವ ನಮಗೆ ಶಾಪ ಕೊಡುತ್ತೆ ಅಂತ ಹೇಳಿ ಚೋಮನಿಗೂ ಬೇಸರ ಆಗುತ್ತೆ. ಆಮೇಲೆ ಏನೋ ಮಾಡಿ ಗುರಿಕಾರನ ಹತ್ರ ತಪ್ಪು ಕಾಣಿಕೆ ಒಪ್ಪಿಸಿ ಕ್ಷಮೆ ಕೇಳಿ ಅದೇನೇನೋ ಮಾಡಿ ಅಂತೂ ಇಂತೂ ಅವರಿಗೆ ಕ್ಷಮೆ ಸಿಗುವಂತೆ ಮಾಡ್ತಾರೆ. ಆದರೂ ಕೂಡ ಗಿಡ್ಡಿ ಕುಲ ಬಿಟ್ಟು ಹೋದವಳು, ಕುಲ ಬಿಟ್ಟು ಹೋದವಳು, ಜಾತಿ ಬಿಟ್ಟು ಹೋದವಳು, ಹೀಗೆ ಅವಳ ಬಗ್ಗೆ ಅಪವಾದಗಳು ಕೇಳಿಸ್ತಾನೇ ಇರುತ್ತೆ. ಚೋಮನಿಗೆ ಏನಪ್ಪ ಮಾಡಲಿ, ನನ್ನ ಮಗಳಿಗೆ ಹಿಂಗೆ ಆಗೋಯ್ತಲ್ಲ ಅಂತ. ಇಲ್ಲಿ ನಾವು ನೋಡಬಹುದು ಹೇಗೆ ಮಲೆಕುಡಿಯರ ನಂಬಿಕೆಗಳಿರ್ತವೆ, ಕುಲವನ್ನು ಬಿಟ್ಟು ಹೋದರೆ ಅವ್ರು ಎಷ್ಟದನ್ನು ಗಂಭೀರವಾಗಿ ತಗೋತಾರೆ ಅನ್ನೋದು ನಮಗೆ ಇದರಿಂದ ಗೊತ್ತಾಗುತ್ತೆ. ಆಮೇಲೆ ನಾನು ಆವಾಗಲೇ ನಿಮಗೆ ತಿಮ್ಮನ ಬಗ್ಗೆ ಹೇಳ್ತಿದ್ದೆ. ಅವನು ಕಿರಿಮಲೆಯ ಒಬ್ಬ ವ್ಯಕ್ತಿ, ಅವನ ಕುರೂಪದಿಂದಾಗಿ ಯಾರೋ ನನ್ನ ಮದುವೆ ಮಾಡ್ಕೋತಿರಲ್ಲ ಅಂತ. ಅವನಿಗೆ ಯಾರಾದರೂ ತನ್ನನ್ನು ಮದುವೆ ಮಾಡಿಕೊಂಡ್ರೆ ಸಾಕಪ್ಪ ಅನ್ನೋ ಒಂದು ಆಸೆ ಇರುತ್ತೆ. ಎಲ್ಲರ ಹತ್ರ ಹೇಳ್ತಿರ್ತಾನೆ. ಅಲ್ಲಿ ಹಿರಿಮಲೆ, ಎಲ್ಲಿ ಚೋಮ ಕೆಂಪಿಯವರೆಲ್ಲ ಅವ್ರ ಊರಿದೆಯಲ್ಲ ಹಿರಿಮಲೆ, ಅಲ್ಲೊಬ್ಬ ಬಿರುಮ ಅಂತ ಒಬ್ಬ ದೈವದ ಪೂಜಾರಿ ಇರ್ತಾನೆ. ಅವನ ಹತ್ರ ಹೋಗ್ಬಿಟ್ಟು ಯಾವಾಗಲೂ ಗೋಳಾಡ್ತಿರ್ತಾನೆ, ನನಗೊಂದು ಹೆಣ್ಣು ಹುಡುಕೊಡು, ಹೆಣ್ಣು ಹುಡುಕೊಡು ಅಂತ. ಅವ್ನು ಕೇಳೋಕ್ಕೆ ಸರಿಯಾಗಿ ಗಿಡ್ಡಿ ಅಲ್ಲಿ ಕಾರ್ಕಳದಿಂದ ವಾಪಸ್ ಬಂದಿರ್ತಾಳೆ. ಇವನು ಏನೋ ಮಾಡಿ ಅಂತೂ ಇಂತೂ ಸಂಬಂಧ ಕುದುರಿಸ್ಬಿಟ್ಟು ಗಿಡ್ಡಿ ಮತ್ತು ತಿಮ್ಮ ಇವರಿಬ್ಬರಿಗೂ ಮದುವೆ ಆಗೋ ಹಾಗೆ ಮಾಡ್ತಾನೆ. ಅಂತೂ ತಿಮ್ಮ ಕೊನೆಗೂ ಅವನಿಗೊಂದು ಮದುವೆ ಅಂತ ಆಗುತ್ತೆ. ಗಿಡ್ಡಿನ ಕರ್ಕೊಂಡು ಕಿರಿಮಲೆಗೆ ಬರ್ತಾನೆ. ಅವನು ಅನ್ಕೋತಾನೆ ತನ್ನ ಜೀವನ ಬಹಳ ಸುಗಮ ಆಗುತ್ತೆ, ತಾನೀಗ ತುಂಬ ಸಂತೋಷವಾಗಿರ್ತೀನಿ ಅಂತ ಅನ್ಕೋತಾನೆ. ಆದರೆ ಎರಡು ಕಾರಣಕ್ಕೆ ತೊಂದರೆ ಆಗುತ್ತೆ. ಒಂದು, ಗಿಡ್ಡಿ ಜಾತಿ ಬಿಟ್ಟವಳು ಅಂತ ಒಂದು ಕಾರಣ. ಇನ್ನೊಂದು ಏನು ಕಾರಣ ಆಗುತ್ತೆ ಅಂತಂದರೆ, ಕೆಂಪಿ ಅವಳು ಗಿಡ್ಡಿಯ ಸೌಂದರ್ಯಕ್ಕೆ ಅವಳು ಅಸೂಯೆ ಪಟ್ಕೊಂಡು ಅವಳು ತೊಂದರೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಒಟ್ಟಲ್ಲಿ ತಿಮ್ಮ ಮತ್ತು ಗಿಡ್ಡಿ ಅವರು ಕಿರಿಮಲೆಯಲ್ಲಿ ಸಂತೋಷವಾಗಿರೋಕ್ಕೆ ಆಗೋದಿಲ್ಲ. ಇದು ನಾವು ಮಲೆಕುಡಿಯರಲ್ಲಿ ನೋಡುವಂತಹ ಒಂದು ಪ್ರಸಂಗ. ಇದರ ನಂತರ ಮುಖ್ಯವಾದ್ದೇನಪ್ಪ ಅಂತಂದರೆ ಕರಿಯ, ಯಾರು ಕೆಂಚನ ಮೊಮ್ಮಗ ಅಂತ ನಾವು ಗುರುತಿಸಿರ್ತೀವೋ ಅವನು ಒಬ್ಬ ಪುಟ್ಟ ವಯಸ್ಸಲ್ಲೇ ಗುರಿಕಾರ ಆಗ್ಬಿಟ್ಟಿರ್ತಾನೆ. ಬಹಳ ಸಂಭಾವಿತನಾದ ಸಜ್ಜನನಾದ ಹುಡುಗ ಅವನು. ಅವನ ಒಂದು ಆಸೆ ಅಂತಂದರೆ ತಾನು ಹುಲಿ ಬೇಟೆ ಆಡಬೇಕು ಮತ್ತು ಆನೆಯ ಸವಾರಿ ಮಾಡಬೇಕು ಅಂತ. ಕಾಡು ತಿರುಗ್ಕೊಂಡು, ಅದೇ ಅವನ ಸ್ನೇಹಿತ ಕಾಳನ ಜೊತೆ ಇಡೀ ಕಾಡು ತಿರುಗ್ಕೊಂಡು ಅಲ್ಲಿರೋ ಪ್ರಾಣಿ ಪಕ್ಷಿ ಗಿಡ ಮರ ನೋಡಿಕೊಂಡು ಕರಡಿಗಳನ್ನು ನೋಡೋದು, ಏನೇನೋ ಅವನ ಹವ್ಯಾಸಗಳು. ಅವನು ಮುಂದೆ ಅವನು ಆನೆಯನ್ನು ಹಿಡಿಯುವಂಥದ್ದು, ಹುಲಿಯನ್ನು ಕೊಲ್ಲುವಂಥದ್ದು, ಏನೇನು ಅವನ ಆಸೆಗಳಿರುತ್ತೋ ಅದೆಲ್ಲವನ್ನ ಕೂಡ ಅವನು ಪೂರೈಸಿಕೊಳ್ಳುವಂತಹ ಸಂದರ್ಭ ಬರುತ್ತೆ. ಒಂದ್ಸಲ ತಿಮ್ಮ ಮತ್ತು ಗಿಡ್ಡಿ ಕಿರಿಮಲೆಯಿಂದ ಓಡ್ ಹೋಗಿ ಎಲ್ಲೋ ಒಂದು ಬೆಟ್ಟಗಳ ಮಧ್ಯ ಇರಬೇಕಾದ ಪ್ರಸಂಗ ಬಂದಾಗ ಕರಿಯ ಅವ್ರ ಜೊತೆ ಹೋಗಿ ಅವರಿಗೆ ಸಹಾಯ ಮಾಡಿ ಒಂದು ಬೆಟ್ಟದ ತಪ್ಪಲು ಪ್ರದೇಶದಲ್ಲಿ ಜಾಗ ಮಾಡಿಕೊಡ್ತಾನೆ. ಆಗ ತಿಮ್ಮ ಹೇಳ್ತಾನೆ, ನೋಡು ಎಂತಹ ವೀರ ನೀನು, ಎಷ್ಟು ಶೂರ, ನೀನೇ ಒಂದು ಮಲೆಯನ್ನು ತಯಾರು ಮಾಡಿದ್ಯಲ್ಲ ನಮಗೋಸ್ಕರ, ಇದನ್ನು ಕರಿಯ ಮಲೆ ಅಂತ ಕರೆಯೋಣ ಅಂತ ಹೇಳಿ ಅಲ್ಲಿ ಒಂದು ಕೆಲವು ಕಾಲ, ಒಂದು 2-3 ವರ್ಷ ಅಲ್ಲಿ ಕೂಡ ಅವರು ಬದುಕ್ತಾರೆ. ಅಲ್ಲಿ ಕೂಡ ಕುಮರಿ ಬೇಸಾಯವನ್ನು ಅವರು ಮಾಡ್ತಾರೆ. ಕಾದಂಬರಿಯ ಕೊನೆಯಲ್ಲಿ ಕರಿಯ ಅವನು ಒಂದು ಹುಲಿಯನ್ನು ಕೊಲ್ಲುವಂಥದ್ದು, ನರಭಕ್ಷಕವಾಗಿ ಪರಿವರ್ತಿತವಾಗಿದ್ದ ಚಿರತೆಯನ್ನು ಕೊಲ್ಲುವಂಥದ್ದು, ಹೀಗೆಲ್ಲ ಆಗತ್ತೆ. ಕೊನೆಯಲ್ಲಿ ಯಾವುದನ್ನು ಕುಡಿಯರ ಕೂಸು ಅಂತ ಪ್ರಾರಂಭದಲ್ಲಿ ನಾವು ನೋಡಿದ್ವೋ ಅದೇ ಕರಿಯ ಒಬ್ಬ ನಾಯಕನಾಗಿ ಒಳ್ಳೆಯ ವೀರ ಬಲಶಾಲಿಯಾಗಿ ಹೊಮ್ತಾನೆ. ಅಂದರೆ ಇಲ್ಲಿ ಪ್ರಕೃತಿಯನ್ನು ಅರ್ಥ ಮಾಡಿಕೊಳ್ಳುವ, ಅದನ್ನು ಗೆಲ್ಲುವ ಕೆಚ್ಚು ಮತ್ತು ಜನರ ಸ್ವಭಾವಗಳು, ಅದು ಹೊಟ್ಟೆ ಕಿಚ್ಚಿರಬಹುದು, ಸಂಚಿರಬಹುದು, ಬೆನ್ನಿಗೆ ಚೂರಿ ಹಾಕುವಂಥದ್ದಿರ್ಬೋದು, ವಿಷ ಹಾಕುವಂಥ ಕೆಟ್ಟ ಸ್ವಭಾವ ಇರಬಹುದು, ಇಂಗ್ಲೀಷಲ್ಲಿ ನಾವು ಎವಿಲ್ ಅಂತೀವಲ್ಲ, ಕೇಡು, ಅದು ಹೇಗೆ ಮನುಷ್ಯರನ್ನು ಆಟ ಆಡಿಸುತ್ತೆ, ಈ ರೀತಿಯ ಬೇರೆ ಬೇರೆ ಸ್ವಭಾವಗಳು, ಮನುಷ್ಯರ ಸ್ವಭಾವಗಳು ಇಲ್ಲಿ ಅನಾವರಣಗೊಳ್ಳುತ್ತೆ. ಈ ಕಾರಣದಿಂದ, ಅಂದರೆ ಮನುಷ್ಯ ಸ್ವಭಾವಗಳ ಅನಾವರಣ ಅನ್ನೋ ಕಾರಣದಿಂದ ಅದು ಇವತ್ತಿಗೂ ಕೂಡ ನಮಗೆ ಪ್ರಸ್ತುತವಾಗುತ್ತೆ. ಇವತ್ತು ಮಲೆಕುಡಿಯರು ಅವರು ಹೇಗೆ ಬದುಕ್ತಾ ಇದ್ದಾರೆ ಅಥವಾ ಅವರಿಗೆ ಜೀವನ ಅವಶ್ಯಕತೆಗಳು ಪೂರ್ತಿ ಆಗ್ತಾ ಇದೆಯಾ ಇಲ್ವಾ ಅಂತ ಹೊಸ ಕಾಲದ ಕಣ್ಣುಗಳಿಂದ ಅವರನ್ನು ನೋಡಲಾಗ್ತಿದೆ. ಆದರೆ ಅವರು ನಿಜವಾಗಿಯೂ ಹೇಗೆ ಮಲೆಯ ಮಕ್ಕಳಾಗಿದ್ದರು ಮತ್ತು ಅವರ ಜೀವನ ಹೇಗೆ ಕಾಡಿನ ಜೊತೆ ಜೊತೆಗೆ ಬೆಸೆದುಕೊಂಡು ಬಿಟ್ಟಿತ್ತು, ಉಪ್ಪು ಮತ್ತು ಬಟ್ಟೆ ಎರಡು ಸರಳವಾದ ವಸ್ತುಗಳನ್ನು ಬಿಟ್ಟು ಅವರು ಹೊರಪ್ರಪಂಚದಿಂದ ಇನ್ನೇನನ್ನೂ ಕೂಡ ಆಶಿಸ್ತಿರ್ಲಿಲ್ಲ ಅನ್ನೋದನ್ನು ಶಿವರಾಮ್ ಕಾರಂತರು ತುಂಬ ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಸ್ವತಃ ವಿಚಾರವಾದಿಯಾಗಿದ್ದರೂ ಕೂಡ ಶಿವರಾಮ್ ಕಾರಂತರು ಆ ಕಲ್ಕುಡ ದೈವ, ಮಲೆರಾಯ ದೈವ ಅದೆಲ್ಲದರ ಬಗ್ಗೆ ಮಲೆಕುಡಿಯರು ಏನು ಭಾವನೆಗಳನ್ನು ಇಟ್ಕೊಂಡಿದ್ರು ಅದನ್ನು ಪರಕಾಯ ಪ್ರವೇಶದ ರೀತಿಯಲ್ಲಿ ಅವರು ಚಿತ್ರಿಸ್ತಾ ಹೋಗಿದ್ದಾರೆ. ಈ ದೃಷ್ಟಿಯಿಂದ ಅದು ಯಶಸ್ವಿಯಾದಂತಹ ಒಂದು ಕಾದಂಬರಿ ಅಂತ ನಾವು ಕರಿಬಹುದು. ಯಾಕಂದರೆ ಮಲೆಕುಡಿಯರ ಸುಮಾರು 150 ವರ್ಷದ ಹಿಂದಿನ ಜೀವನವನ್ನು ನಮ್ಮ ಕಣ್ಣಿಗೆ ಕಟ್ಟುವಂತೆ ವರ್ಣಿಸುವಂತಹ ಒಂದು ಕಾದಂಬರಿ. ಪ್ರಕೃತಿ ವರ್ಣನೆ ಕೂಡ ಬಹಳ ಅಮೋಘವಾಗಿದೆ. ಆ ಪ್ರಕೃತಿ ವರ್ಣನೆಗಾಗಿ ಮತ್ತು ಮಲೆಕುಡಿಯರ ಜೀವನದ ಅರ್ಥವಂತಿಕೆಗಾಗಿ ನಾವು ಈ ಕಾದಂಬರಿಯನ್ನು ಇನ್ನೊಮ್ಮೆ ಓದಬಹುದು ಅಂತ ಅನಿಸುತ್ತೆ. ಕುಡಿಯರ ಕೂಸು ಮರು ಓದಿಗೆ ಅರ್ಹವಾದ ಕಾದಂಬರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.